Item ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ರಾಜಧಾನಿ ಬೆಂಗಳೂರಿನಲ್ಲಿ Deadly dangerous ಒಣಗಿದ ಮರಗಳು ಸಾಕಷ್ಟಿವೆ. ಎಷ್ಟು ಬಾರಿ ಕಂಪ್ಲೇಂಟ್ ಮಾಡಿದ್ರೂ ಜಿಬಿಎ ಅಥವಾ ಅರಣ್ಯ ಇಲಾಖೆ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ತಾ ಇರಲಿಲ್ಲ. ಆದ್ರೆ ಇದೀಗ ತಾವಾಗಿಯೇ ಬಂದು ಒಣಗಿದ ಮರಗಳನ್ನ ಜಿಬಿಎ ವತಿಯಿಂದ ತೆರವುಗೊಳಿಸಲಾಗ್ತಾ ಇದೆ. ಇದರಿಂದ ಅಪಾಯ ಉಂಟು ಮಾಡಬಹುದಾಗಿದ್ದ ಒಣಗಿದ ಮರಗಳಿಗೆ ಮುಕ್ತಿ ಸಿಕ್ಕಿದ್ದು ಜನ ನಿರಾಳರಾಗಿದ್ದಾರೆ.
ಬೇಸಿಗೆ ಬೆನ್ನಲ್ಲೇ ಜಿಬಿಎ ಫುಲ್ ಅಲರ್ಟ್. ಅಪಾಯಕಾರಿ ಮರಗಳಿಗೆ ಕತ್ತರಿ ಹಾಕಿದ ಪಾಲಿಕೆ. ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ಸಮಸ್ಯೆ ಒಂದೆಡೆಯಾದ್ರೆ ಮತ್ತೊಂದು ಕಡೆ ಧರೆಗೆ ಉರುಳ್ತಾ ಇರೋ ಮರಗಳ ಸಮಸ್ಯೆ. ಮಳೆ ಗಾಳಿ ಇಲ್ಲದಿದ್ರೂ ನಗರದಲ್ಲಿ ಧರೆಗೆ ಮರಗಳು ಉರುಳ್ತಾ ಇದ್ದು, ಅದರಲ್ಲೂ Deadly ಒಣಗಿದ ಮರಗಳು ಎಲ್ಲರಲ್ಲಿ ಭೀತಿ ಉಂಟು ಮಾಡಿದೆ. ಹಾಗಾಗಿ ಇಂತಹ Deadly ಮರಗಳನ್ನ ಇದೀಗ ಜಿಬಿಎ ತೆರವುಗೊಳಿಸೋದಕ್ಕೆ ಮುಂದಾಗಿದೆ. ಕೇಂದ್ರ ನಗರ ಪಾಲಿಕೆ ವ್ಯಾಪ್ತಿಯ 6 ವಿಧಾನಸಭಾ ಕ್ಷೇತ್ರಗಳ ರಸ್ತೆಗಳಲ್ಲಿ, ಉದ್ಯಾನವನಗಳಲ್ಲಿ ಹಾಗೂ ಕೆರೆಗಳಲ್ಲಿ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಕಳೆದ ಒಂದು ವಾರದಿಂದ ಅರಣ್ಯ ಘಟಕದಿಂದ ನಿರಂತರ ಕಾರ್ಯಾಚರಣೆ ಮಾಡ್ತಾ ಇದ್ದು, ಒಣಗಿದ ಅಪಾಯಕಾರಿ ರೆಂಬೆ ಕೊಂಬೆಗಳ ತೆರವು ಮಾಡಲಾಗಿದೆ. ಅದರಲ್ಲೂ 42 ಒಣಗಿದ ಮರಗಳು, 395 ಒಣಗಿದ ರೆಂಬೆ ಕೊಂಬೆಗಳು, 15 ಅಪಾಯಕಾರಿ ಮರಗಳು, 369 ಅಪಾಯಕಾರಿ ಕೊಂಬೆಗಳನ್ನ ಕತ್ತರಿಸಲಾಗಿದೆ. ಈ ನಿರ್ಧಾರವನ್ನ ಕಂಡು ಬೆಂಗಳೂರು ನಿವಾಸಿಗಳು ಕೂಡ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಕೊನೆಗೂ ಕೂಡ ಸಾಕಷ್ಟು ಬಾರಿ ಕಂಪ್ಲೇಂಟ್ ಮಾಡಿದ ಮೇಲೆ ತೆರವು ಮಾಡ್ತಾ ಇದ್ದಾರೆ, ಒಳ್ಳೇದಾಗ್ಲಿ ಅಂತಿದ್ದಾರೆ. ಇನ್ನು ವಲಯವಾರು ತೆರವುಗೊಳಿಸಿದ ಮರ, ರೆಂಬೆ ಕೊಂಬೆಗಳ ವಿವರಗಳನ್ನ ನೋಡುವುದಾದ್ರೆ, ಸಿವಿ ರಾಮನ್ ನಗರ ವ್ಯಾಪ್ತಿ ವಲಯ 1 ಸಿವಿ ರಾಮನ್ ನಗರ ವ್ಯಾಪ್ತಿಯಲ್ಲಿ 20 ಒಣಗಿದ ಮರಗಳು, 193 ಒಣಗಿದ ರೆಂಬೆ ಕೊಂಬೆ, 10 ಅಪಾಯಕಾರಿ ಮರಗಳು ಹಾಗೂ 159 ಅಪಾಯಕಾರಿ ಕೊಂಬೆಗಳನ್ನ ತೆರವು ಮಾಡಲಾಗಿದೆ. ಗಾಂಧಿನಗರ ವ್ಯಾಪ್ತಿ ವಲಯ 2ರ ಗಾಂಧಿನಗರ ವ್ಯಾಪ್ತಿಯಲ್ಲಿ 22 ಒಣಗಿದ ಮರಗಳು, 202 ಒಣ ಕೊಂಬೆಗಳು, 5 ಅಪಾಯಕಾರಿ ಮರಗಳು ಹಾಗೂ 210 ಅಪಾಯಕಾರಿ ಕೊಂಬೆಗಳನ್ನ ತೆರವು ಮಾಡಲಾಗಿದೆ. ಒಟ್ಟು ತೆರವು ಬೆಂಗಳೂರು ಕೇಂದ್ರ ನಗರ ಪಾಲಿಕೆಯಲ್ಲಿ ತೆರವುಗೊಳಿಸಿದ ಒಟ್ಟು ವಿವರ ನೋಡುವುದಾದರೆ 42 ಒಣಗಿದ ಮರಗಳು, 395 ಒಣಗಿದ ರೆಂಬೆ ಕೊಂಬೆಗಳು, 15 ಅಪಾಯಕಾರಿ ಮರಗಳು, 369 ಅಪಾಯಕಾರಿ ಕೊಂಬೆಗಳನ್ನ ತೆರವು ಮಾಡಲಾಗಿದೆ. ಒಟ್ಟಾರೆಯಾಗಿ ಕೊನೆಗೂ ಕೂಡ ಇದೀಗ ಒಣಗಿದ ಮರಗಳನ್ನ ತೆರವುಗೊಳಿಸೋದಕ್ಕೆ ಜಿಬಿಎ ಮುಂದಾಗಿರೋದು ಖುಷಿಯ ವಿಚಾರ. ಇದೇ ರೀತಿ ಬೆಂಗಳೂರಿನ ಸಾಕಷ್ಟು ವಲಯಗಳಲ್ಲಿ ಒಣಗಿದ ಮರಗಳು ಇದ್ದು ಅವುಗಳನ್ನ ಕೂಡ ಆದಷ್ಟು ಬೇಗ ತೆರವುಗೊಳಿಸಲಿ ಅನ್ನೋದೇ ಬೆಂಗಳೂರು ನಿವಾಸಿಗಳ ಆಶಯ. Bhavya Sunil, Zee Kannada News, Bengaluru.